ನಮಸ್ಕಾರ, ನಾನು ಸ್ವಯಂಪ್ರಭಾ ಮಹೇಶ್ ಹೆಗಡೆ ಅಂತ. ನನ್ನ ಎರಡನೇ ಕವನ ಸಂಕಲನ ಆದ ಹರಿವ ಕನ್ನಡಿ ಇದು ವೀರಲೋಕ ಪ್ರಕಾಶನದಿಂದ ಪ್ರಕಟಿತಗೊಳ್ತಾ ಇದೆ. ಅದಕ್ಕಾಗಿ ನಾನು ವೀರಲೋಕದವರಿಗೆ ಬಹಳ ಆಭಾರಿ. ಹರಿವ ಕನ್ನಡಿಯಲ್ಲಿ ನಾನು ಕಳೆದ ಒಂದು 10 ವರ್ಷದಿಂದ ಬರೆದಿಟ್ಟುಕೊಂಡಂತಹ ಹಲವಾರು ಕವಿತೆಗಳಿವೆ. ಇವು ಒಟ್ಟಾರೆ ನನ್ನ ಮತ್ತು ನನ್ನ ಸುತ್ತಲಿನ ನಿಸರ್ಗ, ಹೆಚ್ಚಾಗಿ ನನ್ನ ಎಲ್ಲ ಕವಿತೆಗಳಲ್ಲಿ ನಿಸರ್ಗದ ಬಹಳ ಅಂಶಗಳು ಬರ್ತವೆ. ಹೊಳೆ, ಬೆಟ್ಟ ಅವೆಲ್ಲ ಬರ್ತವೆ. ಆ ನಿಸರ್ಗದ ಅಂಶಗಳು ನನ್ನೊಳಗೆ ಇವೆ, ನನ್ನೊಳಗೆ ಹೇಗೆ ಅವು ಬೆಳೀತಾ ಇದ್ದಾವೆ, ಮತ್ತು ಎಲ್ಲೋ ಒಂದು ಕಡೆ ನಾನು ನಿಸರ್ಗ ಆಗಿ ಹೋಗ್ತೇನೆ, ಅವು ನಾನಾಗ್ತೇನೆ. ಎಲ್ಲೋ ಒಂದು ಕಡೆ ಆ ಎರಡು ವ್ಯತ್ಯಾಸ ಇದೆಯಲ್ಲ, ಅದು ಮರೆಯಾಗಿ ಹೋಗ್ತದೆ. ಅಲ್ಲಿ ಆ ದಿಗಂತದಲ್ಲಿ ನನ್ನ ಕವಿತೆಗಳು ಹುಟ್ಟುತ್ತವೆ ಅನಿಸುತ್ತೆ ನನಗೆ. ನಾನು ಬೆಳೆದಿದ್ದೆಲ್ಲ ಬಹಳ ಒಂದು ಪ್ರಕೃತಿ ಸುತ್ತನೇ. ಸೊ ನನ್ನನ್ನು ಪೋಷಿಸಿದ್ದು ಸಮಾಜ 20% ಆದರೆ ಒಂದು 80% ಕಾಡು, ಹೊಳೆ, ನದಿ, ಏಕಾಂತದಲ್ಲೇ ನಾನು ಕಳೆದಿದ್ದು. ಸೊ ಕವಿತೆಗಳು ಆ ನೆಲೆಯಲ್ಲೇ ಹುಟ್ಟುತ್ತವೆ. ನಾನು ಚಿಕ್ಕಂದಿನಲ್ಲಿ ಕಾಡಿನ ಮಧ್ಯ, ಕಾಡಿನ ಒಳಗಡೆ ಮೌನದಲ್ಲಿ ಅಥವಾ ಹೊಳೆ ದಡೆಯಲ್ಲಿ ಒಬ್ಬಳೆ, ಹೊಳೆ ದಂಡೆಯಲ್ಲಿ ಒಬ್ಬಳೆ ಕೂತಾಗ ಕೆಲವೊಂದು ಅನಿರ್ವಚನೀಯ ಅನುಭವಗಳಾಗಿವೆ. ಪದಗಳಿಗೆ ಅದನ್ನು ಹೊರೋ ಶಕ್ತಿ ಇಲ್ಲ, ಪ್ರಯತ್ನ ಮಾಡಿದ್ದೇನೆ. ಆ ಪ್ರಯತ್ನನೇ ಇಲ್ಲಿ ಕವಿತೆಗಳು, ಎಲ್ಲ ಕವಿತೆಗಳು ಆಲ್ಮೋಸ್ಟ್.
ಮೇಡಮ್, ಎರಡನೇದಾಗಿ ನೀವು ಹರಿವ ಕನ್ನಡಿಯಲ್ಲಿನ ಕವಿತೆಗಳನ್ನು ಬರೆಯುವಾಗ ನಿಮ್ಗಾದಂತಹ ಆ ಕವಿ ಸಮಯ ಅನ್ನೋದೊಂದಿರುತ್ತಲ್ಲ, ಆ ಸಮಯನ ನೀವು ಹೇಗೆ ಅನುಭವಿಸ್ತಾ ಇದ್ರಿ? ಆ ಕವಿತೆ ಹುಟ್ಟೋ ಸಮಯ ಹೇಗಿರ್ತಿತ್ತು ನಿಮಗೆ?
ಬಹಳ ವಿಸ್ಮಯಕಾರಿ ಕವಿತೆ ಹುಟ್ಟೋ ಸಮಯ. ಅದಕ್ಕೆ ಇಂಥ ಸಮಯ ಅಂಥ ಸಮಯ ಅಂತಿಲ್ಲ. ನನ್ನ ಮಟ್ಟಿಗೆ ಕವಿತೆಗಳು ಭಾಳ ಡಿಮ್ಯಾಂಡಿಂಗ್ ಇದ್ದಾವೆ. ನಾ ಬಂದಾಗ ನೀ ಬರ್ಕೋ ಅಂತ, ಯಾವಾಗ ಬೇಕಾದ್ರೂ ಬರ್ಬೋದು. ಅದು ಮಧ್ಯರಾತ್ರಿಲಿ ಎಚ್ಚರಾದಾಗ ಒಂದು ಸಾಲು ಬಂತು ಅಂತ ನಾನು ಆಗ ಬರ್ಕೊಳ್ಳಿಲ್ವಾ, ಮಾರನೇ ದಿನ ಮರ್ತೋಗುತ್ತೆ. ಸೊ ಆ ಕವಿತೆಗಳಿಗೆ ನಾನು ಅಧೀನ. ಸೊ ನಾನು ಇಲ್ಲಿ ಯಾವ ಕವಿತೆನೂ ನಾನು ಬರ್ದಿದ್ದೀನಿ ಅನ್ನಿಸ್ತಾನೇ ಇಲ್ಲ ನನಗೆ. ಕವಿತೆಗಳಿದ್ದು ಅದನ್ನು ಇನ್ಸ್ಟ್ರೂಮೆಂಟ್ ಅಷ್ಟೇ, ನಾನು ಬರೆಯೋ ಒಂದು ಪೆನ್ ಅಷ್ಟೇ. ರಾಗ ಇತ್ತು, ಕೊಳಲಲ್ಲಿ ಬಂತು, ರಾಗವಾಗಿ ಮೂಡಿ ಬಂತು. ಕೊಳಲೇನು ಇನ್ಸ್ಟ್ರೂಮೆಂಟು. ಸೊ ನಾನು ಹಾಗೆ ಅನಿಸತ್ತೆ. ಸೊ ನನಗಿಂತ ದೊಡ್ಡದಾದ್ದು ಸತ್ಯ, ನನಗಿಂತ ದೊಡ್ಡದಾದ್ದು ಯಾವುದೋ ಒಂದು ಶಕ್ತಿ ಸುತ್ತಲೂ ಇದೆ, ಎಲ್ಲರನ್ನೂ ಪೊರಿತಾ ಇದೆ. ನನಗೆಲ್ಲರ ಜೊತೆಗೂ ನನ್ನ ಕನೆಕ್ಷನ್ನು ಅದ್ರ ಮೂಲಕನೇ ಇದೆ.
ಅದೇ ನನಗೆ ಬರೆಸ್ತಾ ಇದೆ ಅನಿಸುತ್ತೆ. ಹಲವಾರು ಅನುವಾದಗಳಾಗಿ, ಅನುಭವಗಳ ಅನುವಾದಗಳಾಗಿ, ಆ ಅನುಭವಗಳನ್ನು ನಾನು ಹೇಗೆ ತಗೊಂಡೆ, ಅದರೊಳಗೆ ನಾನು ಹೇಗೆ ಬೆಳೆದೆ, ಅದು ಕವಿತೆಯಾಗಿ ಬರುತ್ತೆ ಅನಿಸುತ್ತೆ. ಸೊ ಯಾವಾಗ ಕವಿತೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಂದಾಗ ಭಾಳ ಖುಷಿಯಾಗುತ್ತೆ. ಯಾರೋ ಮನೆಗೆ ಅಪರೂಪದ ಅತಿಥಿ ಬಂದಂಗೆ ಆಗುತ್ತೆ. ಇರೋಷ್ಟು ಹೊತ್ತು ನಾನು ಕವಿತೆಯ ಅಧೀನಕ್ಕೆ, ಕವಿತೆಗೆ ಶರಣಾಗಿ ಬರೀತೇನೆ. ಅದು ಏನು ಬರ್ಸ್ಕೊಳ್ಳುತ್ತೋ ಬರ್ಸ್ಕೊಳ್ಳುತ್ತೆ. ಹಾಗಾಗಿ ನಾನು ತೀರಾ ತಿದ್ದುಪಡಿನೂ ಮಾಡೋದಿಲ್ಲ. ಅದು ಹೇಗೆ ಬಂತೋ ಪ್ಯೂರಾಗಿ ಹಾಗೆ ಇಡ್ತೀನಿ. ನನಗೆ ಆ ಪ್ಯೂರಿಟಿಯಲ್ಲಿ ಭಾಳ ನಂಬಿಕೆ ಇದೆ. ನನ್ನ ಕವಿತೆಗಳು ಪ್ಯೂರಿಟಿಯನ್ನು ಧ್ವನಿಸಬೇಕು ಅನ್ನೋದೇ ನನ್ನ ಆಶಯ.
ಈಗ ನಿಮ್ಮ ಕವಿತೆಗಳನ್ನ ವಿಶೇಷತೆ ಏನು ಅಂದ್ರೆ, ಓದುಗರು ಈಗ ನಿಮ್ಮ ಕವಿತೆಗಳನ್ನ ಯಾಕೆ ಓದಬೇಕು? ಇವತ್ತಿನ ಕಾಲದಲ್ಲಿ ಕವಿತೆ ಬರೆಯೋರು ತುಂಬಾ ಇದ್ದಾರೆ, ಕವಿತೆಯನ್ನ ಓದುಗರು ತುಂಬಾ ಕಮ್ಮಿ ಇದ್ದಾರೆ, ಮತ್ತೆ ಕವಿತೆಯನ್ನ ಪ್ರಕಟಿಸೋದಕ್ಕೆ ಯಾರು ಮುಂದಾಗೋದಿಲ್ಲ ಅನ್ನೋ ಕಾಲ ಇದಾಗಿದೆ. ಅಂತದ್ರಲ್ಲಿ ನಿಮ್ಮ ಕವಿತೆಗಳು ಇವತ್ತು ಪ್ರಕಟ ಆಗ್ತಾ ಇದೆ. ಸೊ ಈ ಪ್ರಕಟ ಆಗುವಂತ ಸಂದರ್ಭದಲ್ಲಿ ಓದುಗರು ನಿಮ್ಮ ಕವಿತೆಗಳನ್ನು ಯಾಕೆ ಓದಬೇಕು? ನೀವ್ ಯಾಕೆ ಅವರಿಗೆ ನನ್ನ ಕವಿತೆಗಳನ್ನು ಓದಿ ಅಂತ ನೀವು ರೆಫರ್ ಮಾಡ್ತೀರಾ? ನಿಮ್ಮ ಕವಿತೆಗಳ ವಿಶೇಷತೆ ಏನು?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಪ್ರಶ್ನೆ ನನ್ನ ಬರೆಯೋ ಶುರುವಿನಲ್ಲಿ ಬಹಳ ಕಾಡಿತ್ತು ನನಗೆ. ಯಾರಿಗೋಸ್ಕರ, ಯಾತಕ್ಕೋಸ್ಕರ ಬರಿಬೇಕು ಅಂತ. ಒಂದೆರಡು ಕಡೆ ಪ್ರಕಟನೂ ಆಗಿತ್ತು. ಭಾಳ ಸಣ್ಣ ವಯಸ್ಸು ನನಗಾವಾಗ. ಸುಮಾರು ಜನ ಪ್ರಕಟ ಆಗಿ ಓದ್ದವರು ನನಗೆ ಪತ್ರ ಬರೆದಿದ್ರು. ಎಷ್ಟೋ ಜನಕ್ಕೆ ನಾನು ಬರೆದ ಆಶಯಕ್ಕಿಂತ ಬೇರೆ ಆಶಯ ಕಂಡಿತ್ತು ಕವಿತೆಯಲ್ಲಿ. ಸೊ ಒಂದು ಕವಿತೆ ನಾನು ಹೇಗೆ ಅನುಭವಿಸಿ ಬರಿತೀನಲ್ಲ, ಅದು ಮತ್ತೊಬ್ರಿಗೆ ಹೇಗೆ ತಟ್ತದೆ ಅದು ನಮ್ಗೆ ಗೊತ್ತಿರೋದಿಲ್ಲ. ಯಾಕಂದರೆ ಕವಿತೆ ಪೂರ್ಣ ಶಕ್ತಿ ಅದು. ನಾನು ಬರೆದ ಕವಿತೆ ಮತ್ತೊಬ್ಬನ ತಟ್ಟಿ ಆ ಮನುಷ್ಯನ ಅನುಭವದ ಯಾವುದೋ ಸೆಲೆಯನ್ನು ತೆರೀತದಲ್ಲ ಕವಿತೆ ಪದ, ಅದು ಕವಿತೆಯ ನಿಜವಾದ ಶಕ್ತಿ. ಆ ಶಕ್ತಿ ಆನೆಸ್ಟಾಗಿ ಬರೆದ ಎಲ್ಲರಿಗೂ, ಎಲ್ಲ ಕವಿತೆಗಳಿಗೂ ಆ ಶಕ್ತಿ ಇದೆ ಅಂತ ನಾನು ನಂಬ್ತೇನೆ. ಸೊ ನಾನು ಬರೆದ ಕವಿತೆಗಳಲ್ಲಿ ಯಾವುದೋ ಒಂದು ಅನುಭವ ಮತ್ತೊಬ್ಬರಿಗೆ ಹೇಗೋ ತಟ್ಟಿ ಆ ಒಂದು ಓದುವ ಕ್ಷಣ, ಆ ಕ್ಷಣ ಅವರಲ್ಲಿ ಉಜ್ವಲವಾಗಿ, ಜೀವಂತವಾಗಿ, ಅದು ಅವರ ದಿನದಲ್ಲಿ ಏನೇನು ನಡೀತಾ ಇರ್ತದಲ್ಲ ಅದ್ರ ಜೊತೆಗೆ ಹಾಗೆ ಅವ್ರ ಜೊತೆ ನಡ್ಕೊಂಡು ಹೋಗಿ ಒಂದು ದಿನ ಅವ್ರಿಗೆ ದಾಟಿಸಿದ್ರೆ ನಾನು ಬರ್ದಿದ್ದು ಸಾರ್ಥಕ ಆಯಿತು ಅನ್ಸುತ್ತೆ.
ಮೇಡಮ್, ಈಗ ಕನ್ನಡದಲ್ಲಿ ಕವಿತೆಗಳು ಅಂತ ಬಂದ್ರೆ ಜಯಂತ್ ಕಾಯ್ಕಿಣಿ ಸರ್ ಎಲ್ರಿಗೂ ತುಂಬಾ ಫೇವ್ರೇಟ್ ಆಗ್ತಾರೆ.
ಹೌದು.
ಅವರು ಅಷ್ಟು ಈಸಿಯಾಗಿ ಯಾರ ಕವಿತೆಗಳನ್ನು ಕೂಡ ಮೆಚ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ನಿಮ್ಮ ಕವಿತೆಗಳನ್ನ ಮೆಚ್ಚಿ ನಾಲ್ಕು ಮಾತುಗಳನ್ನ ಬರೆದಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಅವರು ತುಂಬ ದೊಡ್ಡ ಮನಸ್ಸು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದರೆ ದೊಡ್ಡ ಆಲದ ಮರದ ಅಡಿಗೆ ಸಸಿಗಳಿಗೆ ಬೆಳೆಯೋಕೆ ಅವಕಾಶ ಇದ್ದರೆ ಮುಂದೆ ಆಲದ ಮರದ ಕಾಡಾಗತ್ತೆ, ಹಕ್ಕಿಗಳು ಬಂದು ಕೂರ್ತವೆ. ಇಲ್ಲೂ ಪ್ರಕೃತಿನೇ ನನಗೆ ಸಿಕ್ಕೋದು. ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು ಎಲ್ಲರಿಗೂ ನೆರಳಾಗತ್ತೆ, ಮುಂದೆ ಹೋಗುತ್ತೆ ಆ ಸಂಪ್ರದಾಯ. ಹಾಗೇನೆ ಯಾವುದೇ ಸಂಪ್ರದಾಯನಾದ್ರು ತಗೊಳ್ಳಿ ನೀವು, ಅದು ಮುಂದೆ ದಾಟಿಸ್ಬೇಕಾಗತ್ತೆ, ಯಾವುದೇ ವಿದ್ಯೆನಾದ್ರು ಮುಂದೆ ದಾಟಿಸ್ಬೇಕಾಗತ್ತೆ. ಜಯಂತ್ ಅವರು, ನಾವೆಲ್ಲ ಇನ್ನೂ ಅಂಬೆಗಾಲಿಕ್ತಾ ಇದ್ದೀವಿ, ನಡಿಯೋಕೆ ಈಗಷ್ಟೇ ಬರ್ತಾ ಇದೆ, ನಮ್ಮನ್ನ ಕೈ ಹಿಡಿದು ಒಂದು ಹೊಳೆ ದಾಟಿಸ್ತಾ ಇದ್ದಾರೆ ಅಷ್ಟೇ. ಹೀಗೆ ಬಾ, ಹೀಗೆ ಹೆಜ್ಜೆ ಇಡು, ಇಲ್ಲಿ ಕಾಲಿಡಬೇಡ, ಇಲ್ಲಿ ಹಿಂಗೆ ಬಾ, ಈ ಮಜಾ ನೋಡು, ಈ ಮೀನು ನೋಡು, ಆಕಾಶ ನೋಡು ಅಂತ ತೋರಿಸ್ಬಿಟ್ಟು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಹೀಗೆ ನನಗೆ ಕರ್ಕೊಂಡು ಹೋಗಿ ದಾರಿ ತೋರಿಸಿದ್ದು ನನಗೆ ನಿಚ್ಚಳವಾಗಿ ನೆನಪಿನಲ್ಲಿರತ್ತೆ. ಮತ್ತು ಮುಂದೆ ಯಾವತ್ತಾರು ಒಂದು ಹೊಸದಾಗಿ ಈಗಷ್ಟೇ ಕಾಲಿಡ್ತಾ ಇರೋರನ್ನ ನಾನು ದಾಟ್ಸೋಕ್ಕಾದರೆ ಅದು ಜಯಂತ್ ಅವರಿಗೆ ಹೇಳೋ ನಿಜವಾದ ಧನ್ಯವಾದ ಅನ್ಸತ್ತೆ ನನಗೆ.
ಕವನ ಸಂಕಲನ ವೀರಲೋಕ ಪುಸ್ತಕದಿಂದ ಪ್ರಕಟ ಆಗ್ತಾ ಇದೆ. ಈ ಖುಷಿ ನೀವು ಹೇಗೆ ಹಂಚ್ಕೋತೀರಿ ಓದುಗರೊಳಗೆ?
ಈ ಮುಖ್ಯವಾಗಿ ಕವಿತೆಗಳು ಬಂದಿದ್ದೆ, ಅದನ್ನು ಬರೆದಿದ್ದೇ ದೊಡ್ಡ ಖುಷಿ. ಇದು ಪ್ರಕಟಣೆಗೆ ಹೋಗಿ ನೂರಾರು ಜನ ಅನಾಮಿಕರು ಅದನ್ನು ಓದೋದು ಇನ್ನೊಂದು ಖುಷಿ. ನಾನು ಖುಷಿಯನ್ನು ಹಂಚ್ಕೊಳ್ಳೋದು ಈ ರೀತಿ. ಹೆಚ್ಚಂದರೆ ನಾನು ಬರೆದಿದ್ದು ಒಂದು 4 ಜನ ಓದ್ಬೋದು, ಆದರೆ ವೀರಲೋಕದವರು ಪಬ್ಲಿಷ್ ಮಾಡಿದ್ದಕ್ಕೆ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಮೇ ಬಿ ಹೊರಗಡೆಗೂ ಕವಿತೆಗಳು ತಲುಪುವಂತಾಗ್ತಾ ಇದೆ. ತಲುಪಲಿ ಎಲ್ಲರಿಗೂ. ಎಲ್ಲೋ ಒಂದು ಕಡೆ ಒಂದೊಂದು ಪದಗಳು, ಯಾವುದೋ ಒಂದು ಪದ, ಯಾವುದೋ ಒಂದು ಸಾಲು ಅವರನ್ನು ತಟ್ಟಿದ್ರೆ ನನಗೆ ಖುಷಿ ಆಗ್ತದೆ. ಆ ಖುಷಿ 100 ಪಟ್ಟು ಹಿಂದೆ ಬರ್ತದೆ ನನಗೆ. ಅದನ್ನು ಓದಿ ಯಾರು ಬರೀಲಿಕ್ಕೆ ಸ್ಫೂರ್ತಿ ಬಂದರೆ ಇನ್ನೂ ಖುಷಿ ಆಗ್ತದೆ ನನಗೆ. ಧನ್ಯವಾದ. ಪುಟ್ಟ ಇರುವೆಗೆ. ಪುಟ್ಟ ಕರಿ ಕಟ್ಟಿರುವೆಯೇ, ದಿಟ್ಟಿಸುತ್ತಲಿರುವೆ ಏನನ್ನು? ಪುಟ್ಟ ಕರಿ ಕಟ್ಟಿರುವೆಯೇ, ದಿಟ್ಟಿಸುತ್ತಲಿರುವೆ ಏನನ್ನು? ಇಷ್ಟು ಸುಲಭಕ್ಕೆ ಬಿಟ್ಟು ಬಿಟ್ಟರೆ ಹೇಗೆ ಪುಟ್ಟ ಜೀವದಾಸೆಯನ್ನು? ಇಷ್ಟು ಸುಲಭಕ್ಕೆ ಬಿಟ್ಟು ಬಿಟ್ಟರೆ ಹೇಗೆ ಪುಟ್ಟ ಜೀವದಾಸೆಯನ್ನು? ದಿಟ್ಟತನದಲ್ಲಿ ಮುನ್ನಡೆ, ದಿಟ್ಟತನದಲ್ಲಿ ಮುನ್ನಡೆ, ನಿನ್ನೊಳಗೆ ಭಯವನ್ನಿಟ್ಟವನೇ ನನ್ನೊಳಗೆ ಕರುಣೆಯನ್ನೂ ಇಟ್ಟಿಹನು, ತಿಳಿಯದೇನು? ಕಲೆ. ಉರಿವ ಗಾಯಗಳನ್ನೇ ಬಿರಿದ ಹೂಗಳಂತೆ ಮುಡಿದು ನಗುತ್ತಿರುವ ಆಕೆ, ಉರಿವ ಗಾಯಗಳನ್ನೇ ಬಿರಿದ ಹೂಗಳಂತೆ ಮುಡಿದು ನಗುತ್ತಿರುವ ಆಕೆ ನಿಜಕ್ಕೂ ಕಲಾವಿದೆ.